ಇದಾನೆ ನಂಬಿದವರ ಪಾಲಿಗೆ ನಂಬು ನಂಬು ಎಲ್ಲ ಮನವೇ ನೀ ನಂಬಿ ನೆನೆದೊಡೆ ಅಂಬು ಒಲಿವಾ ಒಲಿವ ನೋಡಿ ಇವತ್ತು ಸುಮಾರು ಅರವತ್ತೆಪ್ಪತ್ತು ವರ್ಷದ ಹಿಂದೆ ಹತ್ತಾರು ಹಳ್ಳಿಗೂ ಒಂದೇ ಶಾಲೆ ಒಂದೇ ಸ್ಕೂಲು ಎಷ್ಟೋ ಕಿಲೋಮೀಟರ್ ನಡ್ಕೊಂಡು ಹೋಗಿ ಪಾಠ ಕಲ್ತೋರವ್ರೆ ಅಂತ ಸಮಯದಲ್ಲಿ ಈ ಸುತ್ತಮುತ್ತಲ ಎಲ್ಲಾ ಗ್ರಾಮ ಸೇರಿ ಸೀಗೆಹಳ್ಳಿ ಪಕ್ಕದಲ್ಲೊಂದು ಸ್ಕೂಲ್ ಇತ್ತು ಪಕ್ಕ ಅಂದರೆ ಹತ್ರ ಅಲ್ಲ ಅದು ಅಂಥದ್ದು ಒಂದು ಎರಡು ಎರಡು ಮೈಲಿ ದೂರದಲ್ಲಿತ್ತು ಅಲ್ಲಿಗೆ ಸುತ್ತಮುತ್ತಲ ಹತ್ತಾರು ಗ್ರಾಮದ ಮಕ್ಕಳೆಲ್ಲ ಬರೋರು ಪಾಠ ಕೇಳೋಕೆ ಒಬ್ಬರೇ ಮೇಷ್ಟ್ರು ಅವರು ಅವತ್ತಿಗೆ ತಕ್ಕಂತೆ ಪಾಠ ಹೇಳ್ತಿದ್ರು ತಂದೆ ತಾಯಿ ಅಂದ್ರೆ ಏನು ಕುಟುಂಬ ಅಂದ್ರೆ ಏನು ಸಮಾಜ ಏನು ಧರ್ಮ ಏನು ದಾನ ಅಂದ್ರೆ ಏನು ಹೇಳ್ತಿದ್ರು ಒಂದ್ಸಲ ಹೇಳಿದ್ರು ಮಕ್ಕಳ ದೇವ್ರ ಬಗ್ಗೆ ನಂಬಿಕೆ ಇಟ್ಕೋಬೇಕು ನೀವೆಲ್ಲ ಭಗವಂತಾನು ಇದ್ದಾನೆ ನಮ್ಮನ್ನು ಕಾಪಾಡ್ತಾನೆ ಅದಕ್ಕೆ ಒಂದು ಹುಡುಗ ಕೇಳ್ದ ಗುರುಗಳೇ ನಿಜವಾಗೂ ದೇವರು ಇದ್ದಾನ ಖಂಡಿತ ನಮ್ಮನ್ನು ಕಾಪಾಡ್ತಾನ ಖಂಡಿತವಾಗಿಯೂ ಕಂದ ಆದ್ರೆ ಒಂದು ತಿಳ್ಕೊಳ್ಳಿ ಯಾರು ಒಳ್ಳೆಯವರು ಯಾರಿಗೂ ಮೋಸ ಮಾಡದೆ ಬದುಕ್ತಿದಾರೋ ಯಾರಿಗೂ ಕೆಡ್ಕಣ್ಣು ಇಳಿಸ್ದೆ ಬಾಳ್ತಿದಾರೋ ಅವರು ಪಾಲಗ ದೇವ್ರು ಇದ್ದಾನೆ ಮೂರೊತ್ತು ಕೆಟ್ಟದ್ದು ಮಾಡ್ಕೊಂಡು ಮೋಸ ಮಾಡ್ಕೊಂಡು ಅನ್ಯಾಯ ಮಾಡ್ಕೊಂಡು ಮತ್ತವ್ರ ಕಣ್ಣಲ್ಲಿ ಕಣ್ಣೀರು ಹಾಸ್ಕೊಂಡು ಯಾರು ಬಾಳ್ತಾವ್ರೆ ಅವ್ರ ಪಾಲ್ಗೇವ್ರಿಲ್ಲ ಒಳ್ಳೆಯವ್ರಿಗೆ ಕಷ್ಟ ಬಂದ್ರೆ ದೇವ್ರು ಬಂದು ಕಾಪಾಡ್ತಾನೆ ಅದಕ್ಕೆ ಒಳ್ಳೆಯವ್ರಿಗೆ ಧೈರ್ಯ ಇರಬೇಕು ಕೆಟ್ಟವ್ರಿಗೆ ಭಯ ಇರಬೇಕು ಆಹ ಇಷ್ಟು ಚೆನ್ನಾಗಿ ಹೇಳಿದ್ರು ನಮ್ಮ ಗುರುಗಳು ಪಾಠ ಮುಗಿಸ್ಕೊಂಡು ಅಲ್ಲಿಂದ ಸೀಗೆಹಳ್ಳಿ ಕಡೆ ನಡ್ಕೊಂಬತ್ತಾವ್ರೆ ಮೂರು ಜನ ನಡ್ಕೊಂಬತ್ತವರೇ ಕಾಡು ಅವತ್ತಿನ ಕಾಲದಲ್ಲಿ ಕಾಡು ಎಲ್ಲ ಪ್ರಾಣಿಗಳೆಲ್ಲ ಇದ್ದು ಒಬ್ಬ ಓಡ್ ಬಂದ ಏ ಮಕ್ಕಳ ಓಡಿ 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 ಅಂದ ಯಾಕಣ್ಣ ಅಂದ್ರು ಆನೆ ಬತ್ತಾದೆ ಕಣ್ರಪ್ಪ ಆನೆ ಬತ್ತಾದೆ ಆಲೆ ಒಬ್ರು ತುಳಿದ್ಬಿಡ್ತಲ್ಲಿ ನೀವು ತಪ್ಸ್ಕೊಳ್ಳಿ ನಿಮ್ ಸಾಯಿಸ್ ಸಾಯಿಸ್ಬಿಡ್ತದೆ ಅಂದ ಆ ಮೂರ್ ದನದಲ್ಲಿ ಇಬ್ರು ಹಂಗ ಅಂತಿದಂಗೆ ಓಡಕ್ ಶುರು ಮಾಡ್ಬಿಟ್ರು ಒಬ್ಬ ಮಾತ್ರ ಕಲ್ಲುಗುಣ್ಣಂಗ ಅಲ್ಲೇ ನಿಂತ್ಬಿಟ್ಟ ಅವ್ರು ಏ ಬಾರೋ ಯಾಕಂ ನಿಂತಿದ್ಯಾ ಅಂದ್ರು ಅವನಂದ ದಡ್ಡ್ರ ಮೇಷ್ಟ್ರ ಬೆಳಿಗ್ಗೆ ಹೇಳಲಿಲ್ವ ಒಳ್ಳೆಯವರು ಕಷ್ಟ ಬಂದ್ರೆ ದೇವ್ರು ಬಂದು ಕಾಪಾಡ್ತಾನೆ ಅಂತ ಹೇಳಿಲ್ವ ಮತ್ತೆ ನಾವ್ಯಾಕೆ ಕೊಡ್ಬೇಕು ನಾ ಮೂರು ಜನ ತಾನೆ ಇಲ್ಲೇ ನಿಂತ್ಕವ ಆನೆನೂ ಬರ್ಲಿ ದೇವರೂ ಬರ್ತದೆ ಆನೆ ಹೆಂಗ್ ಓಡ್ದು ಓಡಿಸ್ತದೆ ದೇವರು ಅಂತ ನೋಡಮ್ಮ ಅಂದ ಇನ್ನೊಬ್ಬ ಅಂದಲ್ಲ ಮೇಷ್ಟ್ರಿಗೆ ಮಾಡೋ ಇಲ್ಲ ಏನಾರು ಅಂತಾರೆ ಕಣ್ಣಪ್ಪ ಸುಮ್ಮನೆ ಕೂತ್ಕೊಂಡಾರ್ದೆ ಏನೇನೋ ಕತೆ ಹೇಳ್ದ ಅವಯ್ಯ ಅವನ ಮಾತು ಕೇಳಿದೆ ಜೀವ ಒಯ್ತದೆ ಬಾಪಾವಮ್ಮ ಅಂದ ಏ ನಮ್ಮ ಹೇಳೋರ ದೇವ್ರು ಬಂದು ಕಾಪಾಡ್ತದೆ ಅಷ್ಟೇ ನನ್ನ ನೀವು ನಿಂತ್ಕೋದರ ನಿಂತ್ಕಾಡ್ರಿ ಇಲ್ದಾರ ಹೋಗ್ರಿ ಅಂದ ಅವ್ರ ಸಾಯಿ ನೀನು ಅಂತ ಹೋದ್ರ ಅವ್ರು ಇವನಿಗೆ ನಂಬಿಕೆ ಅಂದ್ರೆ ನಮ್ಮೇಷ್ಟ್ ಹೇಳವ್ರೆ ನಾನು ಒಳ್ಳೆವನು ದೇವ್ರ ಬರ್ಲಿ ಈಗ ನನ್ ಕಾಪಾಡ್ಲಿ ಅಚಲ ವಿಶ್ವಾಸ ಅವನಿಗೆ ಸ್ವಲ್ಪ ದೂರ ಬಂದ ಸುತ್ತ ನೋಡ್ತವನೇ ಆನೇನು ಬರ್ಲಿ ದೇವ್ರು ಬರ್ಲಿ ಆನೇನು ಬರ್ಲಿ ದೇವರು ಬರ್ಲಿ ಅಷ್ಟೊತ್ತಿಗೆ ಒಂದು ಒಂಟಿ ಮನೆ ಇತ್ತಲ್ಲಿ ಒಬ್ಬ ಬಜ್ಜಿ ಬಂದ್ಲು ಕಂದ ಅಯ್ಯೋ ಬಾಪಾ ಆನೆ ಬತ್ತಾದೆ ಅಂತೆಲ್ಲ ಓಡ್ತಾವ್ರೆ ನೀನ್ ಬಾ ಬಾಬಾ ಬಾಬಾ ನನ್ನ ಮನೆ ಮೇಲೆ ಮಾಡಿ ಮೇಲೆ ಕೂತ್ಕೊಂಡು ಪ್ರಾಣ ಉಳಿಸ್ಕೊ ಆ ಮೇಲೆ ಕೂತ್ಕೊ ಮಾಳಿಗೆ ಮನೆ ಮೇಲೆ ಅಜ್ಜಿ ಎಲ್ಲೋ ನೀ ಕೆಟ್ರೋಳ್ ಇರಬೇಕು ಭಯ ನಂಗೆ ಭಯ ನಾ ಒಳ್ಳೆ ಅನ್ಕೊಂಡು ಹೋಗು ದೇವ್ರ ಮನ್ಕ ಕಾಪಾಡ್ತದೆ ಅಂತ ಅವಳು ಸುಮ್ನ ಆದ್ಲು ಇನ್ನೇನು ಊರ ಹತ್ರಕ್ಕೆ ಬತ್ತಾವ್ನೆ ಯಾರೋ ಈ ಹುಡುಗರು ಬಂದವರು ಅಪ್ಪಂಗೆ ಹೇಳಿದ್ರು ಅಪ್ಪ ಸ್ವಾಮಿಗಳ ಬನ್ನಿಲಿ ನಿಮ್ಮ ಮಗ ಅಲ್ಲಿ ನೋಡಿ ಆನೆ ಬತ್ತಾದೆ ಅಂದರು ನಿಧಾಂಗೆ ಬರ್ತಾವನೆ ಓ ಕರ್ಕ ಬರೋಗೆ ಇತ್ತಿಂದ ಓಡೋದ ಪಾಪ ಅವನು ಲೋ ಮಗ ಬಾಲ ಮಗ ಯಾಕ್ಲ ಬರ್ತಾ ಆನೆ ತುಳ್ದು ಬಿಡ್ತದೆ ಅಪ್ಪಾ ನಿಂಗ್ ಭಯ ಆಯ್ತಿದ್ದ ಅಂದ ಓಕೆನಪ್ಪ ಅಂದ ನಂಗೆ ಗೊತ್ತು ಮೇಷ್ಟ್ ಹೇಳವ್ರೆ ಭಯ ಅಂತ ಅವನ ನಾವು ವಾಲೆ ಕದ್ದು ಮಾರ್ಬಿಟ್ಟು ಕುಡ್ಕ ಬಂದೆ ಅವತ್ತು ಅದಕ್ಕೆ ನಿಂಗೆ ಭಯ ಅಂದ ಅವನು ತು ಆ ಮೇಷ್ಟ್ ನನ್ ಮಗಡಿಬೇಕಲ್ಲ ಮೊದ್ಲು ಅಂದ ಅವನು ಏ ನಮ್ ಮೇಷ್ಟ್ ಹೇಳವ್ರೆ ಹೋಗು ನಾನು ಬದಿಕಂತೀನಿ ಅಂದ ಸಾಯಿ ನನ್ನ ಮಗನೇ ಅಂತ ಹೊಂಟೋದ ಅವನು ಆನೆ ಬಂತು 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 ಲೇ ಓಡ್ಬಾರೋ ಓಡಬಾರೋ ಅಂತಾರೆ ಏ ಆನೆ ಬತ್ತಾದೆ ದೇವ್ರು ಬತ್ತದೆ ಆನೆ ಬತ್ತದೆ ದೇವ್ರು ಬತ್ತದೆ ಅಂದ ದೇವ್ರು ಬರ್ಲ ಆನೆ ಬತ್ತು ಸೊಂಡ್ಲಲ್ಲಿ ರಪ್ಪ ಅಂತ ಹೊಡೀತು ತಪ್ಪಂತೋ ಬೀದ್ಬಿಟ್ಟು ಅತ್ತಡಿ ದೂರಕ್ಕೆ ಸ್ವಂಟ ಮುರಿದು ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರ್ಸಿದ್ರು ಎಲ್ಲ ನೋಡೋಕೊಯ್ತಾವ್ರಿ ನೆಂಟ್ರೆಲ್ಲ ಮೇಷ್ಟ್ರಿಗೆ ಯಾರೋ ಹೇಳಿದ್ರು ನಿಮ್ಮ ಶಿಷ್ಯಂಗ್ ಸ್ವಂಟ ಮುರಿದು ಹೋಗದೆ ಅಂತ ನಾನು ನೋಡ್ತೀನಿ ಅಂತ ಹೋದ್ರು ಪಾಪ ಮೇಷ್ಟ್ರು ಗ್ರಾಚಾರ ಇವನ್ ಕಣ್ಣು ಮುಚ್ಕೊಂಡ್ ಮನಗ್ ಬಿಟ್ಟವನೆ ಮೇಷ್ಟ್ರು ಬಂದ್ರು ಪಕ್ತಲ್ ಚರಾಕ ಕೂತ್ಕೊಂಡ್ರು ಶಿಷ್ಯಾ ಅಂದ್ರು ಕಣ್ಣ ಪಳಕ ಮೇಷ್ಟ್ರ ಕಾಯ್ಕಂಡೆ ಮನಿಗಿದ ಬರ್ಲಿ ಅವನು ಹೊಸಿಯ ಅಂತ ಚೆನ್ನಾಗಿದ್ಯಪ್ಪ ಅಂದ್ರು ನನ್ ಚಂದ್ಕಟ್ ಬೆಂಕಿ ಯಾಕ ನೀನ್ ಹೊಸ ಸುಳ್ಳ ಹೇಳಪ್ಪ ಅಂದ ಅವನು ಯಾಕಪ್ಪ ಅಂದ್ರು ಒಳ್ಳೆಯವ್ರನ್ನ ದೇವ್ರ ಬಂದು ಕಾಪಾಡ್ತದೆ ಅಂತ ಕತೆ ಕಟ್ಬಿಟ್ಟು ನಾನು ಸ್ವಂಟ ಮುರಿದೋಯ್ತಲ್ಲಪ್ಪ ಹಿಂಗೆ ಸುಳ್ಳೇಳಿ ಸುಳ್ಳೇಳಿ ಮೇಷ್ಟ್ರೆ ಎಷ್ಟು ಮನೆ ಹಾಳು ಮಾಡಿದಿರಿ ನೀವು ಅಂದವ್ರು ಲೈ ದಡ್ಡಾ ನಾನೆಲ್ಲ ಸುಳ್ಳು ಹೇಳ್ದೆ ದೇವ್ರು ಬಂದಿದ್ನಲ್ಲೋ ಅಂದರು ಎಲ್ಲಿ ಬಂದಿದ್ದ ಮೇಷ್ಟ್ರೆ ಸುತ್ತ ನೋಡ್ಕೊಬಂದೆ ಮತ್ತೆ ಸುಳ್ಳು ಹೇಳ್ಬೇಡಿ ನೀವು ಕಂದ ದೇವ್ರು ಬಂದಿದ್ದ ನಿನಗೆ ಅರ್ಥ ಆಗ್ಲಿಲ್ಲ ಕಣೋ ನೀವು ಮೂರು ಜನ ಬರುವಾಗ ಒಬ್ಬ ವ್ಯಕ್ತಿ ಬಂದು ಒಡಗಿ ಮಕ್ಕಳು ಆನೆ ಬತ್ತದೆ ಬಚ್ಚದೆ ಅಂತಂದ ಯಾರವನು ನಂಗೆ ಗೊತ್ತು ಅಂದೆ ಅವನು ನೋಡ್ದ ನಿನಗ ಅವನ ಯಾರು ಅಂತ ಗೊತ್ತಿಲ್ಲ ಆ ವ್ಯಕ್ತಿಗೆ ನೀವ್ಯಾರು ಅಂತ ಗೊತ್ತಿಲ್ಲ ಆಪತ್ ಕಾಲದಲ್ಲಿ ನಿಮ್ಮ ಮೂವರ ಪ್ರಾಣ ರಕ್ಷಣೆ ಮಾಡಬೇಕು ಅಂತ ಬೊಬ್ಬೆ ಹೊಡೆದ ಬಡ್ಕಣ್ಣಲ್ಲೋ ಅವನನ್ನೇ ಹೇಳದ್ದು ನಾನು ಆಪತ್ತು ಗೊದಗೋನೇ ದೇವರು ಅಂತ ಕೈಲಾಗದ ಮುದುಕಿ ನನ್ನ ಮನೇಲಿ ಕುಂತು ಪ್ರಾಣ ಉಳಿಸ್ಕೊನ್ಲಲ್ಲ ಅವಳನ್ನೇ ಹೇಳದ್ದು ನಿನ್ನ ಮನೆ ದೇವತೆ ಅಟ್ಟಿ ಲಕ್ಕಮ್ಮ ಮಾಸ್ತಮ್ಮ ಚೌಡಮ್ಮ ಕಾಳಮ್ಮ ಎಲ್ಲ ಅಂತ ನಿಮ್ಮಪ್ಪ ಬಂದಲ್ಲೋ ಆಪತ್ತು ಬಂದು ಅವನನ್ನೂ ನಾನು ಹೇಳದ್ದು ಆ ಸಮಯದಲ್ಲಿ ಮಗನ ಪ್ರಾಣ ಉಳಿಸ್ಲಿಕ್ಕೆ ಮುಂದಾಗುವ ಪಿತೃ ದೇವರು ಅಂತ ನಾನು ನಿನ್ಗೆ ಹೇಳಿದ್ನ ದೇವರು ಕಿರೀಟ ಹಿಡ್ಕ ಬತ್ತ ನಿಂತ್ಕೋ ಅಂತ ಹೇಳಿದ್ನಪ್ಪ ನೀನ್ ನನ್ನ ಮಾತ್ರ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಕಂದ ಹಂಗೆ ನಾವೆಲ್ಲ ಬಂದಿಗಳೇ ಎಲ್ಲಾದರೂ ಒಂಚೂರು ತೊಂದರೆ ಆದರೆ ಎಲ್ಲಿದನಪ್ಪ ದೇವ್ರು ಅಂತೀವಿ ಆಲೋಚಿಸ್ಬೇಕು ನಾವು ವಿವೇಚಿಸ್ಬೇಕ್ರಿ ನಮ್ಮ ಕರ್ಮಕ್ಕೆ ಕೆಟ್ಟದ್ದಾದರೆ ದೇವರು ಬೈಯೋದಲ್ಲ ಒಳ್ಳೇದಾದಾಗೆಲ್ಲ ನನ್ನಿಂದೆ ಆಯಿತು ಅಂದ್ಬಿಟ್ಟು ಕೆಟ್ಟದ್ದಾದಾಗೆಲ್ಲ ದೇವ್ರ ಕಣ್ಣಿಲ್ಲ ದೇವರೇ ಇಲ್ಲ ಪ್ರಪಂಚದಲ್ಲೇ ಇಲ್ಲ ಹೀಗೆಲ್ಲ ಮಾತಾಡೋದು ಮೊದಲು ಬಿಡುವ ಕಾರಣ ವಿಧಿ ಬೇರೆ ದೇವರು ಬೇರೆ ವಿಧಿ ಬೇರೆ ಸಾವು ನೋವು ದುಃಖ ಕೊಡೋನು ವಿಧಿ ನಾವು ತೃಪ್ತಿಗೆ ಪೂಜೆ ಮಾಡೋದು ಮನೆ ದೇವರು ಆದ್ದರಿಂದ ಇವತ್ತು ನೀವೆಲ್ಲ ನಮ್ಮ ತುರುವೇಕೆರೆ ತಾಲೂಕಿನ ಸೀಗೆಹಳ್ಳಿಯಲ್ಲಿ ಅತ್ಯದ್ಭುತವಾಗಿ ಭೈರವ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನವನ್ನು ನೂತನವಾಗಿ ಕಟ್ಟಿಸಿದ್ದೀರಿ ನಿಮ್ಮೆಲ್ಲರ ಪ್ರೀತಿ ಸೇರಿದೆ ಅಲ್ಲಿ ಕಲ್ಲು ಕಟ್ಟಡ ಅದು ಹಣದಿಂದ ನಿರ್ಮಾಣವಾದ ದೇಗುಲ ಅಲ್ಲ ಅದು ನಿಮ್ಮ ಮನಸ್ಸಿನ ಭಾವನೆಯಿಂದ ನಿರ್ಮಾಣವಾದ ದೇಗುಲ ನಿಮ್ಮೆಲ್ಲರ ಪ್ರೀತಿ ಇರಲಿ ಅಂತೇಳಿ ಬೇಡುತ್ತಾ ಸೀಗೆಹಳ್ಳಿಯ ನರಸಿಂಹನನ್ನು ಭಕ್ತಿಯಿಂದ ಬೇಡೋಣ ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡೋಣ ತುರುವೆ ಕೆರೆ ತಾಲೋಕಿನ ಮಾಯ ಸಮ್ರ ಓ ಬಳಿಯ ಸೀಗೆ ಹಳ್ಳಿಯಲ್ಲಿ ನೋಡಿರೋ ವೈಭವವಾ ಕಂಬದ ನರಸಿಂಸ್ಮಾ ಶ್ರೀ ಭೈರವೇಶ್ವರನ ದೇವಾ ಲಯದ ಚಂದವಾ ಚಿದವ ಸುಂದರವಾದ ಸೀಗೆ ಅಳ್ಳಿಯ ಕಮ್ಮದ ನರಸಿಂಹನಾದ ¡Cómo! No, no, no.